ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಹತ್ತೊಂಬತ್ತನೇ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಇಪ್ಪತ್ತನೇ ಮಿನಿ ವ್ಲಾಗ್ ಆಗಬೇಕಿತ್ತು. ಯಾಕೆ ಅಂದರೆ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಆನೆ ಬಂದಿತ್ತು ಕಾಡಿನ ರಾಜ ನಮ್ಮನೆ ಮುಂದೆ ಅಂತ ಹೇಳಿ. ಆ ಆನೆ ನೋಡಿದ ಭಯದಲ್ಲಿ ನನಗೆ ವಾಯ್ಸ್ ಓವರ್ ಕೊಡಬೇಕು ಅಂತ ನೆನಪೇ ಬರಲಿಲ್ಲ, ಹಾಗೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿಬಿಟ್ಟೆ. ಬಟ್ ಸಖತ್ ಕಮೆಂಟ್ಸ್ ಬಂತು ಅದಕ್ಕೆ, ಎಲ್ಲಿ ಏನು ಯಾವಾಗ ಹೇಗಾಯಿತು, ಭಯ ಆಗಲಿಲ್ವಾ ನಿಮಗೆ ಅಂತ. ನಿಜ ಭಯನ ಫ್ರೆಂಡ್ಸ್, ಜೀವ ಬಾಯಿಗೆ ಬಂದಿತ್ತು ನನಗೆ. ಅವಾಗ ತಾನೇ ಮಕ್ಕಳು ಸ್ಕೂಲಿಂದ ಬಂದು ಮನೆಯೊಳಗಿದ್ರು, ಎಲ್ಲ ಊಟ ಮಾಡ್ತಾ ಕೂತಿದ್ರು. ಸಡನ್ನಾಗಿ ನನ್ನ ದೊಡ್ಡ ಮಗ ಬಂದುಬಿಟ್ಟು, ಮಮ್ಮಿ ಆನೆ ನಿಂತಿದೆ ಹೊರಗಡೆ ಮನೆ ಮುಂದೆ ಅಂದ. ಹೆಂಗಾಯ್ತು ಅಂದರೆ ಹೋಗಿ ನೋಡ್ದಂಗೆ ಶಾಕ್, ಭಯ ಅಂದರೆ ಹಸ್ಬೆಂಡ್ ಕೂಡ ಇರಲಿಲ್ಲ ಮನೆಯೊಳಗೆ. ಸಖತ್ ಭಯ ಆಗೋಯ್ತು ಒಂದೇ ಸರಿ ನೋಡಿದ ಕ್ಷಣ. ಅದು ಹೆಂಗಾಗಿರ್ಬೇಕು ಯೋಚನೆ ಮಾಡಿ. ಅದು ಕಾಡಾನೆ. ನಮ್ಮ ಕೊಡಗು ನೋಡೋಕ್ಕೆ ಮಾತ್ರ ಸೂಪರ್ ಮಾರ್ವಲಸ್ ಫ್ಯಾಂಟಾಸ್ಟಿಕ್ ಅಂತ ಹೇಳ್ತೀರಲ್ವಾ, ಬೇರೆಯವ್ರಿಗೆ ಗೊತ್ತಿಲ್ಲ ಅಲ್ವಾ. ಆದರೆ ನಮ್ಮ ಕೊಡಗಲ್ಲಿ ಹಿಂಗೇನೆ ಫ್ರೆಂಡ್ಸ್, ಮಳೆಗಾಲದಲ್ಲಂತೂ ಸಖತ್ ಆನೆಗಳ ಕಾಟ, ಹಾವು ಕಾಟ, ಎಲ್ಲ ಕಾಟ ಇರುತ್ತೆ. ನಾವೊಂಥರ ಕಾಡೊಳಗಿರೋ ಜನರು ಅಂತ ಅನ್ಕೊಂಬಿಡಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ಸಿಸ್ಟರು ನೀವು ಕಾಡೊಳಗಿದ್ದೀರಾ ಸಿಸ್ಟರ್, ಹೆದರಿಕೆ ಆಗಲ್ವಾ ಅಂತ. ಕಾಡಲ್ಲ ಆ್ಯಕ್ಚುಲಿ, ಇದು ಕಾಫಿ ತೋಟದ ಮಧ್ಯೆನೇ ನಾವುಗಳಿರೋದು. ಆದರೆ ಹೀಗೆ ಆನೆ ಎಲ್ಲ ಬರ್ತಾ ಇರುತ್ತೆ. ಆದರೆ ನನ್ನ ಇಷ್ಟು ವರ್ಷದ ಇಲ್ಲಿ ಜರ್ನಿಯಲ್ಲಿ ಮನೆ ಮುಂದೆ ಡೈರೆಕ್ಟಾಗಿ ನಿಂತ್ಕೊಂಡು ಆನೆ ಮನೆ ಒಳಗೆ ನೋಡ್ತಾ ಇದ್ದಿದ್ದನ್ನ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು ಫ್ರೆಂಡ್ಸ್. ಹೆಂಗೆ ಅನ್ನಿಸ್ತು ಅಂದರೆ ಆ ಭಯ, ಎದೆ ಬಡಿತ ಸಂಜೆ ಆದರೂ ನಿಂತಿರಲಿಲ್ಲ. ಎಲ್ಲೋ ಮನೆ ಒಳಗೇನು ನುಗ್ಬಿಡುತ್ತೇನೋ ಅನ್ನೋ ಶಾಕಲ್ಲೇ ಇದ್ದೆ. ಆದರೂ ಹೇಗೋ ಮಾಡ್ಕೊ ಹೇಗೋ ಒಂಚೂರು ಮನ್ಸು ಮಾಡ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆ ವೀಡಿಯೋಗೂ ಕೂಡ ನೆನ್ನೆ ವಾಯ್ಸ್ ಓವರ್ ಕೊಡಲಿಕ್ಕಾಗಲಿಲ್ಲ, ಸಡನ್ ಅಪ್ಲೋಡ್ ಮಾಡಿಬಿಟ್ಟೆ. ತುಂಬ ಜನ ಕೇಳ್ತಾ ಇರಿ ಅಲ್ವಾ ಎಲ್ಲಿ ಬಂತು ಅಂತ. ನಮ್ಮ ಮನೆ ಮುಂದೆನೇ ಫ್ರೆಂಡ್ಸ್. ಅದು ಒಂಟಿ ಸಲಗ ಬೇರೆ, ಪಾಪ ಅದು ಅದಕ್ಕೆ ಊಟನ ಹುಡ್ಕೊಂಡು ಬಂದಿತ್ತು. ಅದು ಎಲ್ಲಿ ಮಿಸ್ ಆಗಿತ್ತೋ ಗೊತ್ತಿಲ್ಲ ಆನೆ, ಅದಾದರೂ ಊಟ ಹುಡ್ಕೊಂಡು ಬಂದಿತ್ತು. ಆದರೆ ನಮಗೆ ಮಾತ್ರ ಅದನ್ನ ನೋಡಿದಾಕ್ಷಣ ನಾವೆಲ್ಲಿ ನಮ್ಮ ತಿಥಿ ಊಟ ಆಗುತ್ತೋ ಅನ್ನೋಷ್ಟೇ ಭಯ ಆಗ್ಬಿಟ್ಟಿತ್ತು. ಹಾಗೆ ಫ್ರೆಂಡ್ಸ್, ನಿನ್ನೆ ವೀಡಿಯೋನ ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ ಅನ್ಕೋತೀನಿ. ಯಾಕೆಂದರೆ ಕೆಲವೊಬ್ಬರಿಗೆ ಅದು ಅಪರೂಪ ಅಲ್ವಾ, ಅದಕ್ಕೆ. ಸೊ ಅದಕ್ಕೆ ಅಂತ ಈ ವಿಡಿಯೋದಲ್ಲಿ ಆ ಆನೆ ಬಗ್ಗೆ ಹೇಳಿದೆ. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.